ಪ್ರೀತಿಯ ವೀಕ್ಷಕರೇ ನಮಸ್ತೆ, ನಾನು ಸ್ವಾಮಿ. ಪ್ರಿಯ ವೀಕ್ಷಕರೇ, ನಾನು ಇವತ್ತು ನಿಮಗೆ ಬಹಳ ಒಂದು ಮುಖ್ಯವಾದ ವಿಚಾರನ ತೋರ್ಸಕ್ಕೆ ಹೊರಟಿದ್ದೀನಿ. ಅದೇನೆಂದರೆ, ಕಲ್ಪತರುನಾಡು ತುಮಕೂರಲ್ಲಿ ಏನೇನೋ ಬೆಳವಣಿಗೆ ಆಗ್ತಿದೆ ಅಂದರೆ ಅದು ಬಹಳ ಅಸಾಧ್ಯ. ಇತ್ತೀಚೆಗೆ ತುಮಕೂರಲ್ಲಿ ಒಂದು ಒಳ್ಳೆ ಶುದ್ಧ ನೀರು ಕುಡಿಯೋ ಎಲ್ರಿಗೂ ಸಿಗ್ಬೇಕಂತೇಳಿ ರಾಜು ಅನ್ನೋರು ಒಂದು ಮನಸ್ಸು ಮಾಡಿ ಹೈದರಾಬಾದು, ಬೆಂಗಳೂರು ರೈಲ್ವೆ ಸ್ಟೇಷನ್ ಹೀಗೆ ಎಲ್ಲ ಸುತ್ತಿ ಒಂದು ಅನುಭವದ ಮಾತಲ್ಲಿ ಅವರು ಎಲ್ಲರಿಗೂ ಬಡವರಿಗೆ 10 ರೂಪಾಯಿ 20 ರೂಪಾಯಿ ಕೊಟ್ಟು ದುಡ್ಡು ಕೊಟ್ಟು ಕುಡಿಯೋಕ್ಕಾಗಲ್ಲ ಅಂತೇಳಿ ಎಲ್ಲರಿಗೂ 1 ರೂಪಾಯಿ 2 ರೂಪಾಯಲ್ಲಿ ನೀರು ಕುಡಿಬೇಕು ಅಂತೇಳಿ ಶುದ್ಧ ನೀರು, ಹಾಟ್ ವಾಟರು, ಕೋಲ್ಡ್ ವಾಟರು ಎರಡು ಕುಡಿಯೋ ಥರ ಮಾಡಿ ಜನರಿಗೆ ತಲುಪಿಸ್ಬೇಕಂತೇಳಿ ಮನಸ್ಸು ಮಾಡಿ ಕೊನೆಗೆ ತುಮಕೂರು ಮಹಾನಗರ ಪಾಲಿಕೆಯಲ್ಲಿ ಪರ್ಮಿಷನ್ ತಗೊಂಡು ತುಮಕೂರು ಖಾಸಗಿ ಬಸ್ ನಿಲ್ದಾಣದಲ್ಲಿ ಮನಸ್ಸು ಮಾಡೇ ಬಿಡ್ತಾರೆ. ಅಲ್ಲಿ ಎಲ್ಲ ಕೌನ್ಸಿಲರ್ಗಳು, ಎಲ್ಲ ನಾಯಕರುಗಳಿಗೂ ಕರೆದು ಒಂದು ಉದ್ಘಾಟನೆ ಮಾಡಿ ಒಂದು ಒಳ್ಳೆ ಕಾರ್ಯಕ್ರಮ ಮಾಡಿ ಕುಡಿಯುವ ATMನ ಪ್ರಾರಂಭ ಮಾಡ್ತಾರೆ ಕಣ್ರಿ. ಅದು ನಿಜವಾಗ್ಲೂ ಅಂಥ ಶಕ್ತಿ ಅಂತ ವ್ಯಕ್ತಿನ ಮೆಚ್ಚಬೇಕಾಗಿದೆ. ಯಾಕಂದರೆ ಇವತ್ತು ಏನೆಲ್ಲ ಮಾಡ್ತಾರೆ, ಸರ್ಕಾರ ಏನೆಲ್ಲ ಮಾಡುತ್ತೆ, ಆದರೆ ಬಡವರಿಗೆ ಎಟ್ಕುವಂಥ ಕಾರ್ಯಕ್ರಮಗಳನ್ನ ಕೆಲವರು ಮಾಡಲ್ಲ. ಅಂಥ ಒಂದು ಕಾರ್ಯಕ್ರಮನ ನಮ್ಮ ತುಮಕೂರು ರಾಜು ಅವರು ಮನಸ್ಸು ಮಾಡಿದ್ದಾರೆ.
ಇದನ್ನ ನಿಮ್ಗೆ ಮಾಡ್ಬೇಕನ್ನೋ ಉದ್ದೇಶ ಬಂದಿದ್ದು ಹೆಂಗೆ?
ನಾನು ಬಸ್ ಸ್ಟ್ಯಾಂಡಲ್ಲಿ ಟೀ ಕುಡಿತಾ ಇದ್ದೆ. ಆ ಟೀ ಕುಡಿತಾ ಇದ್ದಾಗ ಒಬ್ಬ ಗಲೀಜು ಬಟ್ಟೆ ಹಾಕೊಂಡು ಪೇಪರ್ ಪೇಪರಲ್ಲೇ ಇಟ್ಕೊಂಡು ಅಲ್ಲಿಗೆ ಬಂದ. ಒಂದು ನೀರು ಕ್ಯಾನ್ ಇಟ್ಟಿದ್ದೆ. ಆ ಕ್ಯಾನ್ ಇಟ್ಟಾಗ ಅವನೇನ್ ಮಾಡಿದ, ನೀರು ಕುಡಿಯೋಣ ಅಂತ ಅಲ್ಲಿಗೆ ಬಂದ, ನೀರು ಕುಡಿಯಕ್ಕೆ ಬಂದ. ಆ ಟೀ ಮಾರ್ತಿದ್ದ ಹುಡುಗ ಅವನ ಮಖದ ಮೇಲೆ ನೀರು ಎರ್ಚ್ಬಿಟ್ಟ. ಆ ನೀರು ಹೆಚ್ಚಿಬಿಟ್ಟಾಗ ನನಗೆ ಒಂಥರ, ಏ ಅವ್ನು ಕೇಳಿದ್ದೇನು ಟೀ ಕೇಳಿಲ್ಲ, ಮತ್ತೆ ಆ ಬ್ರೆಡ್ ಕೇಳಿಲ್ಲ, ನೀರ್ ಕೇಳಿದ್ಕೆ ಹಚ್ಬಿಟ್ಟ. ಅದಕ್ಕೊಂಥರ ನನಗೊಂಥರ ಶೇಮ್ ಆಗುತ್ತೆ. ಅವತ್ತು ನಾನು ಒಂದು 10 ರೂಪಾಯಿ ಕೊಟ್ಟು ಕೊಡಿಸ್ಬೋದು, ಬಟ್ ಎಲ್ಲರೂ ಕೊಡ್ಸಕ್ಕಾಗೋದಿಲ್ಲ. ಆ ಉದ್ದೇಶಕ್ಕೋಸ್ಕರ ನಾನೇನ್ ಮಾಡಿದೆ, ರೈಲಲ್ಲಿ ಹೋದೆ. ರೈಲ್ವೆ ಸ್ಟೇಷನ್ ಅಲ್ಲಿ ಯಾರೇ ರೀತಿ ಮಾಡಿದಾರೆ ಅಂತ ಇಲ್ಲಿಂದ ಬೆಂಗಳೂರಿಗೆ ಹೋದೆ, ಬೆಂಗಳೂರಿಂದ ಹೈದ್ರಾಬಾದ್ ಹೋದೆ, ಹೈದ್ರಾಬಾದಿಂದ ಪೂನಾಕ್ ಹೋಗಿ, ಪೂನಾದಿಂದ ತುಮಕೂರಿಗೆ ಬಂದು ನಾನು ಕಡಿಮೆ ರೇಟಲ್ಲಿ ಕೊಡಬೇಕು ಅಂತ ಏನ್ ಮಾಡಿದೆ ಉದ್ದೇಶದಿಂದ ಇದನ್ನ ಸೃಷ್ಟಿ ಮಾಡಿದೆ. ಇದನ್ನ 1 ರೂಪಾಯಿಗೆ ಹಾಫ್ ಲೀಟ್ರು, 2 ರೂಪಾಯಿಗೆ ಅರ್ಧ ಲೀಟ್ರು, ಬಡವನು ಕುಟುಂಬ ಇದು ಪೇಪರ್ ಆಯೋರು ಕುಡಿಬೋದು ಅಂತ, ಕೋಲ್ಡ್ ಲೀಟರ್ ಕುಡಿಲಿ ಅಂತ ಇದನ್ನ ಸ್ಥಾಪನೆ ಮಾಡಿದ್ದೀನಿ. ಈ ಸ್ಥಾಪನೆ ಮಾಡೋದಕ್ಕೆ ತುಮಕೂರು ಮಹಾನಗರ ಪಾಲಿಕೆಯಿಂದ ಪರ್ಮಿಷನ್ ತಗೊಂಡಿದ್ದೀನಿ. ಪರ್ಮಿಷನ್ ತಗೊಂಡು ಅವರ ಸಹಭಾಗಿತ್ವದಲ್ಲಿ ನಾನು ಇದು ಮಾಡಿದ್ದೀನಿ. ಕುಡಿಯೋಕೆ ನೀರು ಜಾಗ ಕೊಟ್ಟಿದ್ದಾರೆ, ಕುಡಿ ನೀರು ಕೊಟ್ಟಿದ್ದಾರೆ, ಫಿಲ್ಟರ್ ಮಾಡಿ ಕೋಲ್ಡ್ ವಾಟ್ರು ನಾರ್ಮಲ್ ವಾಟರ್ ಎರಡನ್ನ ಇಲ್ಲಿ ಕೊಡೋಕ್ಕೆ ವ್ಯವಸ್ಥೆ ಮಾಡಿದ್ದೀನಿ.
ಡೈಲಿ ಎಷ್ಟು ಲೀಟ್ರು ನೀರು ಹೋಗುತ್ತೆ?
ಹೋಗುತ್ತೆ ಒಂದು 100, 120, ಲೀಟರ್ ಹೋಗುತ್ತೆ.
ಹಂಗ ಇದರಿಂದ ಸಾರ್ವಜನಿಕರಿಗೆ ಒಂದು ಒಳ್ಳೆ ಅನುಕೂಲ
ಅನುಕೂಲ ಆಗುತ್ತೆ. ಇದರಲ್ಲಿ ಕ್ಯಾಮ್ರಾ ಹಾಕಿದೀವಿ, ನೋಡ್ಕೊಂತೀವಿ. ಇಲ್ಲಿ ಕ್ಯಾಮ್ರಾದಲ್ಲಿ ಎಲ್ಲ ಒಳ್ಳೆ ಅವೇರ್ನೆಸ್ ಇದೆ. ಎಲ್ಲ ಕಡೆನೂ ಅವೇರ್ನೆಸ್ ಬಂದಿದೆ. ಬೇರೆ ಕಡೆ ಎಲ್ಲ ಮಾಡಬೇಕು ಅಂತ ಇದು ಮಾಡಿದ್ದೀನಿ. ಸ್ವಲ್ಪ ಬಡ್ಜೆಟ್ ಇತ್ತು, ಹಾಗೆ ಬಿಟ್ಟಿದ್ದೀನಿ.
ಇನ್ನು ಎಷ್ಟು ಕಡೆ ಮಾಡ್ಬೇಕಂತ?
ಎಂಟು ಕಡೆ ಮಾಡ್ಬೇಕಂತ ಪರ್ಮಿಷನ್ ತಗೊಂಡಿದ್ದೀನಿ. ರೈಲ್ವೆ ಸ್ಟೇಷನ್ ಮಾಡಬೇಕು ಅಂತ ಪರ್ಮಿಷನ್ ತಗೊಂಡಿದ್ದೀನಿ. ಒಂದು ತರಕಾರಿ ಮಾರ್ಕೆಟ್ ಮಾಡಬೇಕು ಅಂತ, ವಿಶ್ವವಿದ್ಯಾನಿಲಯ, ಕುರಿ ಮಾರ್ಕೆಟು, APMC, ಆಮೇಲೆ ಇಲ್ಲಿ SSIT college, ಮತ್ತೆ ಆಸ್ಪತ್ರೆ, ಮತ್ತೆ ನೋಂದಣಿ ಅಧಿಕಾರಿಗಳ ಕಚೇರಿ ಅಂದ್ರೆ ಸಬ್ ರಿಜಿಸ್ಟ್ರಾರ್ ಇಲ್ಲಿ ಮಾಡಬೇಕು ಅಂತ ಪರ್ಮಿಷನ್ ತೊಗೊಂಡಿದ್ದೀನಿ. ಫೈನಾನ್ಸ್ ಪ್ರಾಬ್ಲಮ್ ಇಂದ ಸ್ವಲ್ಪ ನಿಲ್ಲಿಸಿದ್ದೀನಿ. ಮಾಡ್ತೀನಿ ಮುಂದೆ. 1 ರೂಪಾಯಿಗೆ ಎಷ್ಟು ಬರ್ತೈತೆ?
ನೋಡಿ, ನಿಮ್ಮ ಹತ್ರ 1 ರೂಪಾಯಿ ಇದ್ದರೆ 1 ರೂಪಾಯಿಗೆ ಬರುತ್ತೆ, 2 ರೂಪಾಯಿ ಇದ್ದರೆ 2 ರೂಪಾಯಿಗೆ ಬರುತ್ತೆ. 1 ರೂಪಾಯಿ ಹಾಕಿದ್ರೆ ಅರ್ಧ ಲೀಟ್ರು, 2 ರೂಪಾಯಿ ಹಾಕಿದರೆ 1 ಲೀಟ್ರು. ಹೀಗೆ 20 ರೂಪಾಯಿ 1 ಲೀಟ್ರು ಕೊಟ್ಟು ಕುಡಿಯೋ ಬದಲು 2 ರೂಪಾಯಿ ಕೊಟ್ಟು ಕುಡಿಯೋದು ಹೆಂಗಿದೆ? ಅದರಲ್ಲೂ ನಿಮ್ಮ ಜಾಗದಲ್ಲೇ ನಿಮಗೆ ಯಾವಾಗ ಬೇಕೋ ಆವಾಗ hot water and hot water, heat water and heat water, cold water and cold water, ಹೀಗೆ ಹಲವಾರು ರೀತಿಯ ಕಾರ್ಯಕ್ರಮಗಳು ನಮ್ಮ ತುಮಕೂರಲ್ಲಿ ನಡೀತಿದೆ ಅಂದರೆ ಇದಕ್ಕೆ ಭಾಳ ಖುಷಿ ಪಡಬೇಕು. ಇವರು ಮಾಡಿರೋ ಒಂದು ಒಳ್ಳೆತನಕ್ಕೆ, ಶಕ್ತಿಗೆ ಇವ್ರಿಗಿನ್ನೂ ದೇವ್ರ ಆಶೀರ್ವಾದ ಮಾಡಲಿ, ಇನ್ನೂ ಹೆಚ್ಚೆಚ್ಚು ಜನರಿಗೆ ಅನುಕೂಲ ಆಗಲಿ ಅಂತೇಳಿ ನಮ್ಮ ಮಾಧ್ಯಮದ ಮುಖಾಂತರ ಕೇಳ್ತಾ ಇದ್ದೀವಿ. ತುಮಕೂರು ಸಿಟಿ ಸಿವಿಲ್ ಬಸ್ ನಿಲ್ದಾಣದಲ್ಲಿ ಹೋದರೆ ನೀವು ಒಂದು ಸರಿ ಒಂದು ಕಾಯಿನ ಹಾಕಿ ನೀರು ಕುಡೀರಿ, ಕುಡಿದು ಟೇಸ್ಟ್ ನೋಡಿ. ಅಲ್ಲಿ ಹೇಗೆ ನೀರು 20 ರೂಪಾಯಿ ಕೊಟ್ಟು ಕುಡಿಯೋದ, 10 2 ರೂಪಾಯಿ ಕೊಟ್ಟು ಕುಡೀರಿ. ಇಂಥವ್ರಿಗೆ ಸಹಕಾರ ಕೊಟ್ಟರೆ ಇನ್ನೂ ಹೆಚ್ಚೆಚ್ಚು ಕಾರ್ಯಕ್ರಮಗಳು ಮಾಡ್ತಾರೆ ಅಂತೇಳಿ ನಮ್ಮ ಮಾಧ್ಯಮ ಇವರಿಗೆ ಉತ್ತಮ ನ್ಯಾಯ ಸಿಗಲಿ, ಒಳ್ಳೆಯ ಸಹಕಾರ ಸಿಗಲಿ, ನಗರಸಭೆಯವರು ಜನರು ಸಹಕಾರ ಕೊಡಲಿ ಅಂತೇಳಿ ಈ ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ದೀನಿ.